ಪುತ್ತೂರಿನಲ್ಲಿ ಸುವ್ಯವಸ್ಥಿತ ಕ್ರೀಡಾಂಗಣದ ಕನಸನ್ನ ಹೊತ್ತ ಶಾಸಕ ಅಶೋಕ್ ಕುಮಾರ್ ರೈಯವರ ಕನಸು ಇದೀಗ ನನಸಾಗಿದೆ. ಪುತ್ತೂರಿನ ಮುಂಡೂರು ಮತ್ತು ನೈತಾಡಿಯ ಗಡಿಭಾಗದಲ್ಲಿ ಕೆಮ್ಮಿಂಜೆ ಗ್ರಾಮದ ಆರ್ಟಿಸಿಯನ್ನ ಒಳಗೊಂಡಿರುವಂತಹ 15 ಎಕರೆ ಜಾಗವನ್ನ ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡಾಂಗಣಕ್ಕೆ ಗುರುತಿಸಲಾಗಿದ್ದು, ಪುತ್ತೂರಿನ ಎರಡನೇ ಅತಿ ದೊಡ್ಡ ತಾಲೂಕು ಕ್ರೀಡಾಂಗಣದ ಜಾಗದ ದಾಖಲೆ ಪತ್ರವನ್ನ ಯುವ ಸಬಲೀಕರಣ ಕ್ರೀಡಾ ಇಲಾಖೆಗೆ ಜನವರಿ 18ರಂದು ಶಾಸಕರ ಕಚೇರಿ ಸಭಾಂಗಣದಲ್ಲಿ ಶಾಸಕರು ಹಸ್ತಾಂತರಿಸಿದರು. ಶಾಸಕ ಅಶೋಕ್ ಕುಮಾರ್ ರೈ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಪುತ್ತೂರಿನಲ್ಲಿ ಯಾವುದೇ ವ್ಯವಸ್ಥಿತವಾದ ಕ್ರೀಡಾಂಗಣವಿಲ್ಲ. ಆದರೆ ಕ್ರೀಡೆಯಲ್ಲಿ ಎಷ್ಟೋ ಜನ ಸಾಧನೆ ಮಾಡಿದವರು ಪುತ್ತೂರಿನಲ್ಲಿ ಇದ್ದಾರೆ. ಅವರ ಸಾಧನೆಗೆ ಪೂರಕವಾದ ವ್ಯವಸ್ಥೆಗಳನ್ನ ಜೋಡಿಸುವಲ್ಲಿ ಹಿಂದೆ ಬಿದ್ದಿದ್ದೇವೆ. ಈಜು, ಕರಾಟೆ, ಅಥ್ಲೆಟಿಕ್, ಕಬಡ್ಡಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದವರು ಪುತ್ತೂರಿನಲ್ಲಿದ್ದಾರೆ. ನಾನೇ ಎಷ್ಟೋ ಮಕ್ಕಳನ್ನ ಬೆಂಗಳೂರಿನಲ್ಲಿ ಸ್ಪೋರ್ಟ್ಸ್ ಕಾಲೇಜಿಗೆ ಸೇರಿಸಿದ್ದೇನೆ. ಆದರೆ ಅವರಿಗೆ ಬೇಸಿಕ್ ಸ್ಪೋರ್ಟ್ಸ್ ಬಗ್ಗೆ ಅರಿವು ಮೂಡಿಸೋದು ಮತ್ತು ಯೋಜನೆಗಳನ್ನು ಕೊಡುವಲ್ಲಿ ನಾವು ಹಿಂದೆ ಬಿದ್ದಿದ್ದೇವೆ. ನಾನು ಶಾಸಕನಾಗಿದ್ದಾಗಿನಿಂದ ಪುತ್ತೂರಿನಲ್ಲಿ ಸುವ್ಯವಸ್ಥಿತ ಕ್ರೀಡಾಂಗಣದ ಕನಸನ್ನ ಕಟ್ಟಿದ್ದೆ. ಅದು ಇವತ್ತು ಸಾರ್ಥಕವಾಗಿದೆ. ಈ ಮೈದಾನದಲ್ಲಿ synthetic track, basketball, shuttle, skating, indoor ಗೇಮ್ಸ್ಗಳಿಗೆ ಪೋಷಕರು ತಮ್ಮ ಮಕ್ಕಳನ್ನ ಅಲ್ಲಿಗೆ ಕರೆದುಕೊಂಡು ಹೋಗಿ ಅದಕ್ಕೆ ಬೇಕಾಗುವ ಕೋಚ್ಗಳ ಮೂಲಕ ತರಬೇತಿ ಕೊಡಿಸಬಹುದು. ಅಲ್ಲಿ 15 ಎಕರೆಯಲ್ಲಿ ಉತ್ತಮವಾಗಿರುವಂತಹ ಪಾರ್ಕ್ ಮತ್ತು ವಾಕಿಂಗ್ ಟ್ರ್ಯಾಕ್ ಅನ್ನ ಮಾಡಲಾಗ್ತದೆ. ಈಗಾಗಲೇ ರಾಜ್ಯ ಸರ್ಕಾರದಿಂದ ರೂಪಾಯಿ 8 ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಟೆಂಡರ್ ಪ್ರಕ್ರಿಯೆ ಆರಂಭವಾಗಿದೆ. ಮುಂದಿನ ದಿನ ಆವರಣ ಗೋಡೆ ನಿರ್ಮಾಣ ಆಗಲಿದೆ. ಅಲ್ಲಿ ಮೈದಾನ ಸಮತಟ್ಟು ಮತ್ತು ಡ್ರೈನೇಜ್ ಸಿಸ್ಟಮ್ ಮಾಡಲು ರೂಪಾಯಿ 2 ಕೋಟಿಯ ಟೆಂಡರ್ ಕರೆಯಲಾಗ್ತದೆ. ಬಳಿಕ ಹಂತ ಹಂತವಾಗಿ ರೂಪಾಯಿ 8 ಕೋಟಿ ಅನುದಾನದಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಮತ್ತು ಗ್ಯಾಲರಿ ಮಾಡಲು ಅನುದಾನ ಬಳಸಿಕೊಳ್ಳಲಾಗ್ತದೆ. ರೂಪಾಯಿ 22 ಕೋಟಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಖೇಲೋ ಇಂಡಿಯಾ ಎಂಬ ಯೋಜನೆಯಲ್ಲಿ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ. ಅದರಲ್ಲಿ ರೂಪಾಯಿ 8 ಕೋಟಿಯಲ್ಲಿ ಒಲಿಂಪಿಕ್ ಮಾದರಿಯ ಇಂಡೋರ್ ಈಜುಕೊಳ, ಇಂಡೋರ್ ಗೇಮ್ಸ್ ಕೂಡ ಮಾಡಲಾಗ್ತದೆ. ಇದನ್ನು ಖಾಸಗಿ ವ್ಯವಸ್ಥೆಯಲ್ಲಿ ಜೋಡಿಸಿ ನಿರ್ವಹಣೆ ಮಾಡಲಾಗ್ತದೆ. ಒಟ್ಟಿನಲ್ಲಿ ನಗರಸಭೆ ಸರ್ಕಾರದಿಂದ ಬರುವ ಎಲ್ಲಾ ಯೋಜನೆ ಸೇರಿಸಿ ಅಲ್ಲಿ ವ್ಯವಸ್ಥಿತ ರೀತಿಯ ಪಾರ್ಕ್ ಅನ್ನ ಮಾಡ್ತೇವೆ. 15 ಎಕರೆಯ ವಾಕಿಂಗ್ ಟ್ರ್ಯಾಕ್ನ ಬದಿಯಲ್ಲಿ ಅರಣ್ಯ ಮತ್ತು ಸಾಮಾಜಿಕ ಅರಣ್ಯ ಸೇರಿಸಿಕೊಂಡು ಹಲಸು, ಮಾವಿನ ಹಣ್ಣು, ನೇರಳೆ ಗಿಡವನ್ನ ನೆಡೆಸಲಾಗುವುದು ಎಂದು ಹೇಳಿದರು. ರಾಜ್ಯ ಮಟ್ಟದ ಕ್ರೀಡೆ ಇಲ್ಲಿ ನಡೆಯುವಂತೆ ಈ ಮೈದಾನ ನಿರ್ಮಾಣ ಮಾಡಲಾಗ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಕ್ರೀಡಾಂಗಣ ಸ್ಥಳದ ದಾಖಲೆ ಪತ್ರವನ್ನ ಯುವಜನ ಸಬಲೀಕರಣ ಕ್ರೀಡಾ ಇಲಾಖೆಯ ಮೇಲ್ವಿಚಾರಕ ಶ್ರೀಕಾಂತ್ ಬಿರಾವು ಅವರಿಗೆ ಹಸ್ತಾಂತರಿಸಲಾಯಿತು. ವೇದಿಕೆಯಲ್ಲಿ ತಹಶೀಲ್ದಾರ್ ಪುರಂದರ, ಯುವಜನ ಸಬಲೀಕರಣ ಕ್ರೀಡಾ ಇಲಾಖೆಯ ಮೇಲ್ವಿಚಾರಕ ಶ್ರೀಕಾಂತ್ ಬಿರಾವು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವ ಸಹಿತ ಹಲವಾರು ಮಂದಿ ಉಪಸ್ಥಿತರಿದ್ದರು.
ನಾವು ರಿಸರ್ವ್ ಮಾಡಿದ್ದೀವಿ. ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಇಲಾಖೆ ಏನಿದೆ, ಅವರಿಗೆ ಕೊಡುವಂಥ, ಹ್ಯಾಂಡ್ ಓವರ್ ಮಾಡುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ.
ಇವಾಗಲೇ ಕರ್ನಾಟಕ ಸರ್ಕಾರದಿಂದ 8 ಕೋಟಿ ರೂಪಾಯಿಯ ಅನುದಾನವನ್ನು ಬಿಡುಗಡೆ ಮಾಡೋದು ಆಗಿದೆ. ಈಗ ಮುಂದಿನ ದಿವಸಗಳಲ್ಲಿ ಯಾವತ್ತು RTC ಈಗ ನಮಗೆ ಸರ್ಕಾರದ ಆದೇಶವನ್ನು, ಈ ಜಾಗವನ್ನು, ಜಾಗ ಇಲ್ಲದೆ ಯಾವುದೇ ಹಣ ಬರಲಿಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ನಾವು ರಿಸರ್ವ್ ಮಾಡಿರುವಂಥದ್ದು 15 ಎಕರೆ ಜಾಗ. ಈಗಲೇ ಟೆಂಡರ್ ಪ್ರಕ್ರಿಯೆ ಆರಂಭ ಆಗಿದೆ. ಮುಂದಿನ ದಿವಸಗಳಲ್ಲಿ ಅದಕ್ಕೆ ಕಾಂಪೌಂಡ್ ವಾಲ್ ಹಾಕಲಿಕ್ಕೆ ಮತ್ತು ಅದನ್ನು ಲೆವೆಲ್ ಮಾಡಿ ವಾಟರ್ ಫ್ಲೋ ಅಂದರೆ ಡ್ರೈನೇಜ್ ಸಿಸ್ಟಮನ್ನು ಮಾಡಲಿಕ್ಕೆ 2 ಕೋಟಿ ರೂಪಾಯಿಯ ಟೆಂಡರನ್ನು ಕರೀತಾರೆ. ಆಮೇಲೆ ಹಂತ ಹಂತವಾಗಿ 8 ಕೋಟಿ ರೂಪಾಯಿಗೆ ಸಿಂಥೆಟಿಕ್ ಟ್ರ್ಯಾಕ್ ಮತ್ತು ಗ್ಯಾಲರಿ ಮಾಡಲಿಕ್ಕೆ ನಾವು ಬಳಸ್ಕೊಳ್ಳುವುದನ್ನು ಮಾಡ್ತೇವೆ. 22 ಕೋಟಿ ರೂಪಾಯಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಖೇಲೋ ಇಂಡಿಯಾ ಅಂತ ಈ ಸಲದ ಬಜೆಟಿನಲ್ಲಿ ಪ್ರತಿ ಯಾರಿಗೆ ಎಲ್ಲ ಯಾವ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಜಾಗ ಇರುತ್ತದ ಅವರಿಗೆ ಖೇಲೋ ಇಂಡಿಯಾ ಸ್ಕೀಮಿನಲ್ಲಿ 25 ಕೋಟಿ ರೂಪಾಯಿವರೆಗೆ ಕೊಡಬಹುದು. ನಾವು 23 ಕೋಟಿ ರೂಪಾಯಿಯ, 22 ಪ್ಲಸ್ ಟ್ಯಾಕ್ಸ್ ಅಂದರೆ 25 ಆಗ್ತದೆ, ಅದು 22 ಕೋಟಿ ರೂಪಾಯಿಯ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಅದರಲ್ಲಿ 8 ಕೋಟಿ ರೂಪಾಯಿಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡುವಂಥದ್ದು, 8 ಕೋಟಿ ರೂಪಾಯಿಯಲ್ಲಿ ಒಲಿಂಪಿಕ್ಸ್ ಲೆವೆಲಿನ ಸ್ವಿಮ್ಮಿಂಗ್ ಪೂಲನ್ನು ಮಾಡ್ತೇವೆ. ಅದು 50 ಮೀಟ್ರ್ ಮತ್ತು 25 ಮೀಟ್ರ್ ಉದ್ದ ಇರ್ತದೆ. ಪುತ್ತೂರಿನಲ್ಲಿ ನಾವು ನೇಷನಲ್ ಲೆವೆಲ್ವರೆಗೆ ಹೋಗುವಂಥ ಸ್ವಿಮ್ಮರ್ಸ್ ನಮ್ಮ ಪುತ್ತೂರಿನಲ್ಲಿ ಇದ್ದಾರೆ. ಇವತ್ತು ಕೂಡ ಅವರು ಅವರ ಟ್ರೈನಿಂಗಿಗಾಗಿ ಮಂಗಳೂರಿಗೆ ಹೋಗ್ತಾರೆ. ನಮ್ಮ ಹತ್ರ ಒಳ್ಳೆಯ ರೀತಿಯ ಸ್ವಿಮ್ಮಿಂಗ್ ಇಲ್ಲ. ಮತ್ತು ಸ್ವಿಮ್ಮಿಂಗ್ ಕಲಿಯುವಂಥದ್ದು ಬರೀ ಕ್ರೀಡೆ ಮಾತ್ರ ಅಲ್ಲ, ಅದು ಜೀವವನ್ನು ಉಳಿಸುವಂಥ ಒಂದು ಕ್ರೀಡೆ. ಅದು ಎಲ್ಲ ಮಕ್ಕಳಿಗೆ ಕಲಿಸುವಂಥದ್ದಾಗಬೇಕು. ಅವರು ಅದರಿಂದ ಹೊರಗೆ ಬರಬಾರ್ದು. ನಾವು ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಸ್ವಿಮ್ಮಿಂಗ್ಗಳಿಗೆ ಮುಂದೆ ದಿವಸದಲ್ಲಿ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದನ್ನು ಕೂಡ. ಆನಂತರ ಇಂಡೋರ್ ಗೇಮ್ಸ್, ಬಾಸ್ಕೆಟ್ಬಾಲ್, ಶಟ್ಲ್ ಆಡುವಂಥದ್ದು, ಆನಂತರ ಸ್ಕೇಟಿಂಗ್ ಮಾಡುವಂಥದ್ದು, ಇನ್ಕ್ಲೂಡಿಂಗ್ ಸ್ವಿಮ್ಮಿಂಗ್ ಪೂಲನ್ನು ಕೂಡ ಇಂಡೋರ್ ಆಗಿ ಮಾಡ್ತೀವಿ. ಯಾಕಂದರೆ 365 ದಿವಸ ಕೂಡ ಅವರಲ್ಲಿ ಸ್ವಿಮ್ಮಿಂಗ್ ಮಾಡುವಂಥದ್ದನ್ನು ಆಗಬೇಕು. ಮಳೆಗಾಲ ಇರಲಿ, ಬೇಸಿಗೆಗಾಲ ಇರಲಿ, ಅದು ಸ್ವಿಮ್ಮಿಂಗ್ ಮಾಡುವಂಥ ಕೆಲಸಗಳು ಆಗಬೇಕು. ಅದನ್ನು ನಡೆಸಲಿಕ್ಕೆ ವ್ಯವಸ್ಥಿತ ರೀತಿಯಾದ ವ್ಯವಸ್ಥೆಗಳನ್ನು ಕೂಡ ಪ್ರೈವೇಟ್ ಪಾರ್ಟಿಗೆ ಅದನ್ನು ಜೋಡಣೆ ಮಾಡಿ, ಆ ಪ್ರೈವೇಟ್ ಪಾರ್ಟಿ ಮುಖಾಂತರ ಅಲ್ಲಿ ಬೇಕಾದಂಥ ಎಲ್ಲ ತರಬೇತಿದಾರರನ್ನು ಇಟ್ಟು ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ನಮ್ಮ ನಗರಸಭೆ, ಆನಂತರ ಸರ್ಕಾರ ಬಂದ ಬರುವಂಥ ಎಲ್ಲ ಯೋಜನೆಗಳನ್ನು ಸೇರಿಸಿಕೊಂಡು ಅಲ್ಲಿ ವ್ಯವಸ್ಥಿತ ರೀತಿಯ ಪಾರ್ಕುಗಳನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಏನು ನಾವು 15 ಎಕರೆಗೆ ಟ್ರ್ಯಾಕನ್ನು ಮಾಡಲಿಕ್ಕೆ ಯೋಜನೆಯನ್ನು ಹಾಕಿದ್ದೀವಿ. ಸೋಷಿಯಲ್ ಫಾರೆಸ್ಟ್ ಮತ್ತು ಫಾರೆಸ್ಟ್ ಅವರನ್ನು ಸೇರಿಸಿ ಈ ಏನು ಟ್ರ್ಯಾಕ್ ಮಾಡ್ತೀವಿ, ಎರಡೂ ಕಡೆ ಕೂಡ ಹಲಸು, ಮಾವಿನ ಹಣ್ಣು, ಯಾವುದೇ ತೊಂದರೆ ಆಗದಂಥ ಗಿಡಗಳು, ನೇರಳೆ ಹಣ್ಣು, ಇಂಥ ಎಲ್ಲ ಗಿಡಗಳನ್ನು ಈ ವಾಕಿಂಗ್ ಟ್ರ್ಯಾಕಿನ ಸೈಡಿನಲ್ಲಿ ನಡೆಸುವಂಥ ಕೆಲಸವನ್ನು ಮಾಡಿ, ಫಾರೆಸ್ಟ್ನವರನ್ನು ಕೂಡ ಅದರಲ್ಲಿ ಸೇರಿಸುವಂಥ ಕೆಲಸವನ್ನು ಮಾಡಿ, ಪುತ್ತೂರಿನಲ್ಲಿ ಒಂದು ವ್ಯವಸ್ಥಿತವಾದ ಯೋಜನೆಯನ್ನು ಮಾಡಿ ಆ ಗ್ರೌಂಡನ್ನು ನಿರ್ಮಾಣ ಮಾಡುವ ಮುಖಾಂತರ ಇಡೀ ನಮ್ಮ ಈ ಭಾಗದ ಬೇರೆ ಬೇರೆ ರಾಜ್ಯ ಮಟ್ಟದ ಕ್ರೀಡೆಗಳನ್ನು ಇಲ್ಲಿ ಮಾಡುವ ರೀತಿಯಂಥ ಈ ಗ್ರೌಂಡನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದು ಕೂಡ ಖೇಲೋ ಇಂಡಿಯಾದಲ್ಲಿ ಕೂಡ ಈಗಲೇ ಪ್ರಸ್ತಾವನೆ ಇಲ್ಲಿಂದ ಹೋಗಿದೆ. ಕೇಂದ್ರ ಸರ್ಕಾರದ ನಮ್ಮ ಮಂತ್ರಿಗಳನ್ನು ಮುಂದಿನ ದಿವಸದಲ್ಲಿ ನಾನು ಭೇಟಿ ಮಾಡಿ ಒಂದು ಪ್ರಸಾದಂ ಸ್ಕೀಮ್ ಅಂತ ನಮ್ಮ ಮಾಲಿಂಗೇಶ್ವರ ದೇವಸ್ಥಾನದ ಒಂದು 60 ಕೋಟಿ ರೂಪಾಯಿಯ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಆನಂತರ ಈಗಲೇ ಸರ್ಕಾರ ಮಟ್ಟದಲ್ಲಿ, ಕಾರ್ಯದರ್ಶಿ ಮಟ್ಟದಲ್ಲಿ ಮಾತುಕತೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ.